ಕರೆಕ್ಟ್ ಐತದ.
ವಿಕೋಪ ಸಂಭವಿಸಿದೆ. ಹತ್ತೊಂಬತ್ತನೇ ಶತಮಾನದ ನಂತರ
ಸಣ್ಣದು ಹಚ್ಚಮ್ಮಿ.
ಕಾರ್ಯಾಚರಣೆಯೂ ಕೂಡ ಸಾಗುತ್ತಿತ್ತು. ಸಂಕಷ್ಟಕ್ಕೆ ಸಿಲುಕಿದ ಚೀನಾ ಜನರ ನೆರವಿಗೆ ಅತ್ಯವಸರ ಧಾವಿಸಿದೆ.
ಹ್ಮ್ ಅದೇ ಅದೇ ಅದೇ. ಹ್ಮ್ ಬರ್ತಾರೆ ತಗೋ. ಹ್ಮ್ ಇಲ್ಲ.
ಸರಿ ಆಂಟಿ.
ಹಾಯ್ ಹಲೋ ನಮಸ್ಕಾರ, welcome back to our Siddu vlogs. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚಂದ ಬಸ್ಸಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಪೂಜೆ. ಎಲ್ಲರ ಮನೆಯಲ್ಲಿ ತುಂಬ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡುವಂಥ ಪೂಜೆ ಇದು, ಹೆಣ್ಮಕ್ಳ ಪೂಜೆನೇ. ಸೊ ನಮ್ಮ ಮನೇಲಿ ಯಾವ ಥರ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನಗಳೇ ಆಯಿತು ವ್ಲಾಗ್ನ ಮಾಡಿಬಿಟ್ಟು. ಈಗ ರಕ್ಷಾ ಬಂಧನ ಕೂಡ ಬಂತು ಆ್ಯಂಡ್ ವರಮಹಾಲಕ್ಷ್ಮಿ ಪೂಜೆ ಕೂಡ ಬಂತು. ಮೇಲೆ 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 ಹಬ್ಬಗಳು ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ. ಇವತ್ತು ಇದ್ರ ಬಿಫೋರ್ ನಾವೊಂದಿಷ್ಟು ಡೆಕೋರೇಷನ್ ಆ್ಯಂಡ್ ಪ್ರಿಪ್ರೇಷನ್ಸ್ನೆಲ್ಲ ಮಾಡಿದ್ವಿ, ನಾನು ನನ್ನ ಅಮ್ಮ ಸೇರಿಕೊಂಡು. ಅದು ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದಿಷ್ಟು ಕ್ಲಿಪ್ಸ್ಗಳನ್ನು ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೂಡ, ಇವತ್ತು ನಾನು ಏನೇನು ಬ್ಲಾಗ್ ಮಾಡಿದ್ದೀನಿ, ಯಾವ್ಯಾವ ಥರ ನಮ್ಮ ಮನೇಲಿ ಸೆಲೆಬ್ರೇಷನ್ ಮಾಡಿದ್ದೀವಿ ಅನ್ನೋದ್ರ ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. Let's get started. ಯಾವ ಥರ ವಿಡಿಯೋ ಇರುತ್ತೆ ಆ್ಯಂಡ್ ನೋಡೋಣ.
ಆ್ಯಂಡ್ ತುಂಬ ದಿನಗಳೇ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿಬಿಟ್ಟು. ಮಂತ್ರಾಲಯ ವ್ಲಾಗೇ ಲಾಸ್ಟ್ ಆಗಿತ್ತು. ಯಾರ್ಯಾರು ನೋಡಿಲ್ಲ ನೋಡ್ಕೊಂಡು ಬನ್ನಿ. ನೀವೇನಾದರೂ ಹೋಗೋ ಹಾಗಿದ್ರೆ ನಿಮ್ಗೆ ಹೆಲ್ಪ್ ಹೆಲ್ಪ್ ಆಗುತ್ತೆ. ಆ್ಯಂಡ್ ಒನ್ ಥಿಂಗ್ ಅದರೊಳಗೆ ಹೇಳೋದೊಂದು ಮಿಸ್ ಮಾಡಿದೆ, ಮಂತ್ರಾಲಯದಲ್ಲಿ ರೂಮ್ಸ್ ಇದೆ. S R S something S R S dot com something ಇರಬೇಕು. ಅಲ್ಲಿ ಹೋಗಿ ನಿಮ್ಮ ರೂಮ್ಗಳನ್ನು ಅಡ್ವಾನ್ಸ್ ಒಂದು fifteen to twenty days advance booking ಮಾಡಿದರೆ ಆರಾಮ್ ನಿಮಗೆ ಒಂದು ರೂಮ್ ಸಿಗುತ್ತೆ. ಟೂ ಫಿಫ್ಟಿಯಿಂದ ಒಂದು ರೂಮ್ಸ್ನ ಸ್ಟಾರ್ಟ್ ಆಗುತ್ತೆ. ವಿತ್ ಎ ಸಿ ಕೂಡ ಇದಾವೆ, ಕೆಲವೊಂದಕ್ಕಿಲ್ಲ. ಸೊ ಹಾಗಾಗಿ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಅದರೊಳಗೆ ಏನೋ ಫ್ರಾಡ್ ಆಗ್ತಿದೆ ಅಂತೆ, ಅದು ಕೂಡ ಸಮಥಿಂಗ್ ಏನೋ ಹೇಳ್ತಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ಹುಷಾರಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ.
ನಮ್ಮ ತಮ್ಮನ್ನ ಬಿಟ್ಟು ಬಂದು ಒಂದು ಸ್ವಲ್ಪ ದಿನಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಬಂತು. ಸೊ ಇವಾಗ ನಾನೇ ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಒಂದು ಸುಮಾರು ಒಂದು ಫೋರ್ ಫೈವ್ ಇಯರ್ಸ್ ಆಯಿತು, ಪ್ರತಿ ವರ್ಷ ನಂದೇ ಡೆಕೋರೇಟ್ ಇರುತ್ತೆ. ಆ್ಯಂಡ್ ಹಬ್ಬ ಅನ್ನೋಷ್ಟರಲ್ಲಿ ನನ್ನ ಕಾಲೇಜೆಲ್ಲ ಅವಾಗ ರಜೆ ಕೂಡ ಕೊಟ್ಟಿರ್ತಾರೆ. ಸೊ ನಾನೇ ಬಂದು ನಾನೇ ಎಲ್ಲ ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ಈಗ ಐರನ್ ಮಾಡ್ತಾ ಇದ್ದೀನಲ್ವ, ಸೊ ಇಲ್ಲಿ ನಾವು ಸಾರಿ ಡ್ರಾಪಿಂಗ್ ಎಲ್ಲ ಮಾಡಬೇಕಾದ್ರೆ ಕೆಳಗಡೆ ನೆರಿಗೆ ಏನಿರುತ್ತೆ ಅಲ್ಲಿ ಐರನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಈ ಸೆಟಪ್ ಮಾಡ್ತಾ ಇದ್ದೀವಿ ಅಂತಂದರೆ ದೇವರಿಗೆ ಕೆಳಗಡೆ ನೆರಿಗೆ ಎಲ್ಲ ಹರಡ್ತಿರ್ತೀವಿ, ನೀಟಾಗಿ ಸೆಟ್ ಆಗಲಿ ಅಂತಂದ್ಬಿಟ್ಟು. ಸೊ ಹಾಗಾಗಿ ಕೆಳಗಡೆ ಐರನ್ ಮಾಡೋಕ್ಕೆ ಹೋಗಬೇಡಿ, ಮೇಲೆ ಐರನ್ ಮಾಡಿ, ನೀಟಾಗಿ ಕೂಡುತ್ತೆ. ಆ್ಯಂಡ್ ನಾನು ಈ ಥರ ಲಾಸ್ಟ್ ಫೈನಲ್ ಲುಕ್ ಈ ಥರ ಬಂದಿತ್ತು. ಇನ್ನೂ ಏನು ನಾನು ಜ್ಯುವೆಲ್ಲರ್ ಹಾಕಿ ಯಾವುದು ಇದನ್ನು ಮಾಡಿದ್ದಿಲ್ಲ, ಬಿಫೋರ್ ಡೇನೇ ನಾನು ಇದನ್ನೆಲ್ಲ ಮಾಡಿದ್ದು. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಏನು ಕೆಲಸ ಇತ್ತು ಅದನ್ನಷ್ಟೇ ಮಾಡಿದ್ದೆ. ಮಾರ್ನಿಂಗ್ ಎಲ್ಲ ನಾನು ಡೆಕೋರೇಟ್ ಎಲ್ಲ ಮಾಡಿದೆ. ಆ್ಯಂಡ್ ಚಿಕ್ಕದೊಂದು ಮುಂದೆ ಲಕ್ಷ್ಮಿ ಮೂರ್ತಿ ಇಟ್ಟು ಅದಕ್ಕೆಲ್ಲ ಫ್ಲವರ್ಸಿಂದ ನಾನು ನೀಟಾಗಿ ಡೆಕೋರೇಟ್ ಮಾಡಿಕೊಂಡೆ. ನಾನು ಯಾವ ಥರ ಡೆಕೋರೇಷನ್ ಮಾಡಿದ್ದೀನಿ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಆ್ಯಂಡ್ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು ಲಕ್ಷ್ಮಿ. ಆ್ಯಂಡ್ ಬೆಳಗ್ಗೆ ಸ್ನಾನ ಎಲ್ಲ ಬೇಗ ಮುಗ್ದೋಗಿತ್ತು, ಕೆಲಸ ಎಲ್ಲ ಬೇಗ ಮುಗ್ದೋಗಿತ್ತು. ಅಡುಗೆ ಮಾತ್ರ ನಮ್ಮಮ್ಮ ಕೆಲಸ ಆಗಿತ್ತು. ಚಿಕ್ಕ ಪುಟ್ಟಕ್ಕೆಲ್ಲ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ರು ನನಗೂ ಹಾಗೆ, ಅವ್ರು ಅಲ್ಲೂ ಮಾಡಿಕೊಂಡು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗುತ್ತೆ. ಆ್ಯಂಡ್ ನಾವೇನಾದರೂ ದೇವ್ರದ್ದು ಅಂತ ಮಾಡ್ತಿದ್ರೆ ಮನಸ್ಸಲ್ಲಿ ಭಕ್ತಿ ಇಟ್ಕೊಂಡು ಮಾಡಿ, ತುಂಬಾ ಮನ್ಸಿಗೆ ಶಾಂತಿ ಕೊಡುತ್ತೆ. ಆ್ಯಂಡ್ ಫೈನಲ್ ಆಗಿ ನಾನು ಕೂಡ ರೆಡಿ ಆದೆ. ನನ್ನ ಫೈನಲ್ ಲುಕ್ ಈ ಥರ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
मनसा स्मरामि महागणपतिं मनसा स्मरामि महागणपतिं मनसा स्मरामि वसिष्ठवामदेवादिवन्दितमहागणपतिं मनसा स्मरामि वसिष्ठवा।
ಆ್ಯಂಡ್ ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿತ್ತು. ಈಗ ಮಡ್ಲಕ್ಕಿ ತುಂಬೋ ಕಾರ್ಯಕ್ರಮ ನಡೀತಾ ಇದೆ. ಆ್ಯಂಡ್ ಮುತ್ತೈದರಿಗೆ, ಐದು ಜನ ಮುತ್ತೈದರಿಗೆ ಅಮ್ಮ ಊಟ ಕೂಡ ಹಾಕಿಸಿ ಆಶೀರ್ವಾದ ಪಡಿತಾರೆ. ಆ್ಯಂಡ್ ನೆಕ್ಸ್ಟ್ ಡೇನೇ ಅಕ್ಕನ ಮಗಳದು ನಾಮಕರಣ ಇತ್ತು. ತುಂಬ ವರ್ಷಗಳೇ ಆಗಿತ್ತು ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಹುಟ್ಟಿದ್ದಿಲ್ಲ. ಸೊ ನಮ್ಮ ಮನೆಗೆ ಮಹಾಲಕ್ಷ್ಮಿ ಹುಟ್ಟಿದ್ಲು. ಸೊ ಹಾಗಾಗಿ ಅದರದ್ದು ಪ್ರಿಪ್ರೇಷನ್ ಮಾಡ್ತಾ ಇದ್ವಿ. ನೆಕ್ಸ್ಟು ಅವತ್ತಿನ ದಿನ ನಾನೇ ಅವಳನ್ನು ತೊಟ್ಲದಲ್ಲಿ ಹಾಕಿದೆ. ತುಂಬ ಖುಷಿಯಾಗಿತ್ತು ನನಗೆ. ತುಂಬ ಮುದ್ದಾಗಿ ಕೂಡ ಕಾಣ್ತಾ ಇದ್ಲು. ನೋಡ್ತಿರ್ಬೋದು ನೀವು ಯಾವ ಥರ ಇದ್ದಾಳೆ ಅವಳು ಅಂತಂದ್ಬಿಟ್ಟು. ಸಿಂಪಲ್ಲಾಗಿ ಮನೆಯಲ್ಲೇ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ತುಂಬ ಜನ ಇದ್ದಿದ್ದಿಲ್ಲ, ಜಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ನಾವು ಇದಕ್ಕೆ ಜಾಯಿನ್ ಆಗಿದ್ವಿ. ತುಂಬ ಚೆನ್ನಾಗಿ ನಾಮಕರಣ ಆಗಿ ಆಯಿತು. ಆ್ಯಂಡ್ ಅವತ್ತೇ ರಕ್ಷಾಬಂಧನ್ ಕೂಡ. ಸೊ ಹಾಗಾಗಿ ರಾಖಿ ಹಬ್ಬದ ದಿನ ನಮ್ಮ ಅಣ್ಣಂಗೆ ಕೂಡ ರಾಖಿ ಕಟ್ಟಿದೆ. ಆಲ್ಮೋಸ್ಟ್ ಒಂದು ತುಂಬ ಜನಕ್ಕೆ, ತುಂಬ ಜನ ಅಣ್ಣನವರು ಈ ವರ್ಷ ನನಗೆ ರಾಖಿ ಕಟ್ಟೋಕ್ಕೆ ಸಿಕ್ಕರು. ಆ್ಯಂಡ್ ಎಲ್ರಿಗೂ ನಾನು ರಾಖಿ ಕೂಡ ಕಟ್ಟಿದೆ. ಈ ಸಾರಿ ನಾನು ಅವ್ರವ್ರ ನೇಮ್ ಮೇಲೇ ನಾನು ರಾಖಿನ ತರಿಸಿದ್ದೆ. ಆ್ಯಂಡ್ ನಿಮಗೇನಾದರೂ ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ಚೇತು ಅಣ್ಣ, ಚೇತು ಅಣ್ಣನ ಫ್ರೆಂಡ್ಸು ಅಣ್ಣನಿಗೂ ಕೂಡ ಕ್ಲೋಸು, ಹಾಗಾಗಿ ಅಣ್ಣನವರು ಬಂದಿದ್ದರು. ಒಳ್ಳೆ ದಿನ ಆಗಿತ್ತು. ಸೊ ಎಲ್ಲರಿಗೂ ನಾನು ಈ ಸಾರಿ ರಾಖಿ ಕಟ್ಟಿದೆ.
ಈಗಾಗಲೇ ಏಳು ಸಾವಿರಕ್ಕೂ ಹೆಚ್ಚು ಚಿಕನ್ ಗುನ್ಯಾ ಸೋಂಕು ಪತ್ತೆಯಾಗಿದೆ.
ಅಕ್ಕಿ ಕಾಳು ತಗೊಂಡಿಲ್ಲ. ಉದ್ದಕ್ಕೆ ಸ್ವಲ್ಪ ಸಣ್ಣದ ಹಚ್ಚಮ್ಮಿ.
ಕಾರ್ಯಾಚರಣೆಯೂ ಕೂಡ ಆಗುತ್ತಿತ್ತು. ಸಂಕಷ್ಟಕ್ಕೆ ಸಿಲುಕಿದ ಚೀನಾ ಜನರ ನೆರವಿಗೆ ಅಲ್ಲಿನ ಸರ್ಕಾರ ಧಾವಿಸಿದೆ. ಅಲ್ಲದೆ ಚೀನಾ ಸರ್ಕಾರ ಸ್ಥಳೀಯ ಆಡಳಿತಗಳಿಗೂ ಸೂಕ್ತ ಕ್ರಮಕ್ಕೆ ಸೂಚನೆ ನೀಡಿದೆ. ಪ್ರವಾಹ ನಿರೋಧಕ ಸಿಟಿಯಲ್ಲೂ ಸರ್ವನಾಶ.
ಮುಂದೆ
I like it ಅಂತ I like it. ಅಲ್ಲ, ಕ್ಯಾಮ್ರಾ ನೋಡ್ ಅಲ್ಲೇ ಹಂಗೆ. ಹಾ.
ನೋಡಿ.
So good, so beautiful, so elegant.
Nothing, nothing is nothing.
ಈಗ ತೋರ್ಸ್.
ಸಚಿನ್ ಭವಾನಿ ಅಂತ ಇರ್ಬೇಕಾಯ್ತಲ್ಲ ಆಕ್ಚುಲಿ. ನನ್ನ ಹೆಸರು ನನಗೆ ಗೊತ್ತಾಗಲ್ಲ.
ಆರತಿ ಎತ್ತಿರಿ ಚೇತನ್ ಮಗ ಹೊಡಿಯೋ.
ಚೆಂಡಾಕೋ ಕಾರ್ಯಕ್ರಮ ಇದು. ರಾಖಿ ಹಬ್ಬ ಅನ್ನೋದಕ್ಕಿಂತ ಚೆಂಡಿನ ಹಬ್ಬ ಅಂತ.
ಈಗ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹೊಡೆದ್ ಈಗ.
ಅಣ್ಣ ತಂಗಿ ಪ್ರೀತಿ ಹಬ್ಬ.
ಚೆಂಡಿನ ಹಬ್ಬ.
ಅಲ್ಲಿ ನೋಡು ಭವಾನಿ.
ಅಮ್ಮ ಮಲ್ಕೊಳಣ.
ಮಿಥುನ್ is sleeping. ನನಗಿಲ್ಲ. ಅಯ್ಯೋ, ರೊಕ್ಕನ ಸಿಗಲ್ಲ ಆಯ್ತು.
ಏ, ಹಾಕು, ಸಾವಿರ ರೂಪಾಯಿ ಹಾಕು. ಏ, ಬಾಕ್ಸ್ ತಪ್ಪ, ಬಾಕ್ಸ್ ಕೊಡ್ತೀನ ಸುಮ್ಮನೆ.
ಏ, ಕ್ಯಾಶ್ ಹಾಕು, ಬಾಕ್ಸ್
ಎಕ್ಸ್ಪೆನ್ಸಿವ್ ಬಾಕ್ಸ್ ಐತ.
ಅದ್ರ ಮ್ಯಾಲೆ ಕ್ಯಾಶ್ ಇಟ್ಬಿಡು.
ಬೆಂಗಳೂರು ಎಲ್ಲ ರೊಕ್ಕ ಕ್ಯಾಶ್.
ಹಂಗಲ್ಲ, ಐನೂರ.
ಏ, ಎಕ್ಸ್ಪೆನ್ಸಿವ್ ಬಾಕ್ಸ್ ಐತು ಅಣ್ಣ. ಪಾಪ, ಇಲ್ಲಿ ಕ್ಯಾಶ್ ಕೊಡ್ಲಾರಂಗ ಆಗತ್ತೆ ಪಾಪ ಹುಡುಗಿ. ಎರಡು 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 ಜೂಮ್ ಮಾಡ್ತೀನಿ ಮಗ, ಎರಡು.
ಏ, ಅದು ನೂರು ರೂಪಾಯಿ ತೆಗಿ. ನೂರು ರೂಪಾಯಿ ಕೊಟ್ಟೆ ಅನಿಸ್ತೈತಿ ಫೋಟೋದಾಗ. ಇನ್ನ ಬಾಕ್ಸ್ ಕೊಡೋದು ಚಲೋ.
ಹಿಡ್ಕೊ. ನೆಕ್ಸ್ಟ್ ಇದರಿಂದ ಒಳ್ಳೆ ಅರ್ನಿಂಗ್ಸ್ ಆಗಲಿ, ಅದರಲ್ಲಿ ಇಬ್ರು ಶೇರ್ ಮಾಡ್ತೀವಿ. Future future or future goal.
Future ಅಮೌಂಟ್ನ.
ಹಾಂ, ಅದನ್ನು ಶೇರ್ ಮಾಡಬೇಕು. ಬಂತ ಫೋಟೋ? ಅವಳಿಗೆ ಒಳ್ಳೇದು ಮಾಡಲಿ.
ದಡಮ್ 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 ದಡಮ್
ದೊಡಮ್ಮ.
ದಡಮ್ ದಡಮ್.
ಹ್ಮ್ ಅದೇ ಅದೇ ಅದೇ. ಹ್ಮ್ ಬರ್ತಾರೆ ತಗೋ. ಹ್ಮ್ ಸರಿ ಇಲ್ಲ, ಹುಷಾರ್ ನೋಡು, ಹುಷಾರು.
Hi guys, I'm Mister Chetan.
Mithun Chetan.
To check everything, I'll buy everything.
ತಮ್ಮಗ ನಂಗ.
Universe is mine.
ಕೂತ್ಗಳಲ್ಲಿ ನಿನ್ಗೆ
ಇಲ್ಲ, ಕುಂತಿ ಒಳಗೆ ಹೋಗಿಲ್ಲ ಅವು. ಒಳಗೆ ಹೋಗಿಲ್ಲ. ಅಮ್ಮಗ ಆ ಸೈಟ್ ಅಂತ ಬಸವರಾಜ್ ಅಂತ.
ಎರಡು ಕೋಟಿ ಹತ್ತು ಮನೆ ಕಟ್ಸ್ಕೊಡ.
ಪಮ್ಮಗ ಟೆಂಪಲ್ ಹೆಂಗ್
ಈ ರಾಯಲ್ ಎನ್ಫೀಲ್ಡ್ ಬೈಕ್ ನ ಐದು ಕೊಡಿಸ್ತಾನಂತ ನಿನಗವ.
ನೀನ್ ಎನ್ಫೀಲ್ಡ್ ಅಂದೆಲ್ಲ, ಐದು ಎನ್ಫೀಲ್ಡ್ ನೀನು ಅವನಿಗೆ ಪಾರ್ಸೆಲ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ.
ಕಾರ್ ಈಕಿಗೆ ಗೋಪ್ರೋ ಕ್ಯಾಮ್ರಾ.
ಸಿದ್ಧಾರ್ಥಗ
ಗಿರೀಶ್ ನೆಮ್ಮದಿ.
ಅದೇನಿಂತರ?
ತಂದು ತರಿಸ್ತೀನಿ ಅದು ಒಳಗಡೆ. ನೆಮ್ಮದಿ ತರಿಸ್ತೀನಿ, ಪೀಸ್ ಆಫ್ ಮೈಂಡ್. ಸಿದ್ಧಾರ್ಥಗ ಫುಟ್ಬಾಲ್ ಪ್ಲೇಯರ್ ಮಾಡ್ತೀನಿ.
ಪ್ರಾಣಿನ ನೆಮ್ಮದಿ ಆಗಿರ್ತಾರ. ಮೊಮ್ಮಗ ಬಂದ್ಬಿಟ್ಟು ಮುಗಿತತ್ತಲ್ಲ.
ಮುಗಿದು ಹೋಗ್ತೀನಿ ನೆಮ್ಮದಿ ಸಿಕ್ಕಂಗ.
ಎಲ್ಲರಿಗೂ ನಮಸ್ಕಾರ ಗಾಯ್ಸ್. ಇವರು ವಿಜಯಲಕ್ಷ್ಮಿ ಅವರು, ನಮಸ್ಕಾರ.
Myself Chetan Jawar. I am the son of Girish and Vijay.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ.
I am welcoming my son Abhiram. Please, you all come to my home. Will celebrate the celebration.
Okay.
Thank you so much guys. Please, my name is Chetan Jawar.
ಸುಮ್ಮನೆ ಟೈಮ್ ಪಾಸ್ ಮಾಡ್ಬೇಡ್ರಿ. ಅಂಟಿಲ್ ಅನ್ಲೆಸ್ ಅವ್ರು ಬಿಟ್ರಾ ಅವತ್ ಬಂದು ಕೇಳ್ರಿ ನಾನು.
Thank you. Please come. ಅರೆ ಯಾರ್, I am saying something. Please listen my words, okay? If you want more like, subscribe, Please take Capture my video.
ಏ, ಆಂಟಿ ಕಡೆ. Okay, okay.
You will get more likes.
ಕನ್ನಡವೇ ನಮ್ಮಮ್ಮ.
You should translate that.
ನಿಮ್ಮ ಮಾತಾಡು.
ಅದನ್ನ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾತಾಡು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು.
ಕನ್ನಡ ಎಲ್ಲಿದೆ ಅಮ್ಮ? ಬಾಯಿಂದ ಯಾವ್ದಾದ್ರು ಲ್ಯಾಂಗ್ವೇಜ್ ಬರ್ತಿರು, ಕನ್ನಡ ಹೃದಯದಲ್ಲಿ.
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಈ ಸತಿ ಕಪ್ ನಮ್ದೇ.
ಹೋಗ್ಲಿ ಬಿಡಿ, ನಿಮ್ಮ ಮೊಮ್ಮಗ ನಾಳೆಗೆ ಅಭಿರಾಮ್ ಬರ್ತಾ ಇದ್ದಾನೆ. ಏನಾದ್ರು ಹೇಳಿ, ಏತ್- ಯಾ- ಏನ್ ಪ್ರಿಪ್ರೇಷನ್ ಎಲ್ಲ ಮಾಡ್ತಿದ್ದೀರಾ ಅವಿ- ಪಮ್ಮವ್ರೆ?
ಬಲೂನ್ ಅವ್ರು ಬಲೂನ್ ಪ್ರಿಪ್ರೇಷನ್ ಅವ್ರದ್ದು ಬಲೂನ್ ಉತ್ತಾರೆ.
ಬಲೂನ್ ಹೋಗ್ತಾರ, ಡೆಕೋರೇಷನ್ ಮಾಡ್ತಾರ, ಮೆಕ್ಕಿ ತಿನ್ನಿ ತಿನ್ನಾಕತ್ತಾರ.
ಡಾಲ್ಗಳು ಎಲ್ಲ ತರಿಸಿದೀವಿ. ಫುಲ್ ಡೆಕೋರೇಷನ್ ಮನಿ ಎಲ್ಲ ನಮ್ದು.
ಹ್ಮ್
ನಮ್ಗೆ ಮನೆಗೆ ಹೊಸ ಅತಿಥಿ ಬರ್ತಾ ಇದ್ದಾನೆ.
Is like hour Karadi.
Karadi.
Is like
junior Sachin ಬರ್ತಾ ಇದ್ದಾನ ನಾಳೆಗೆ.
My son.
Full
ಮಗನ್.
ಹ್ಮ್ ಅಡ್ಡ ಬಾಯ್ ಹೋಗೇ ಬಿಡುತ್ತಲೆ.
ಇಲ್ಲಿ ಬಿಡ, ಮಾತಾಡ್ಲಿ.
ಹಾ, ಹೇಳಿ ಹೇಳಿ.
ಒಂದ್ ಇಡಕ್ ಹೋಗಿದ್ದು ಅಟೆನ್ಷನ್ ತೊಗೊಳತ್ತಾರ. Don't give the attention, attention ತಗೋಬೇಡ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಬರ್ತಾ ಇದ್ದಾರೆ, ಹೌದಾ?
ನಮ್ ಲಕ್ಷ್ಮಿ
ಎಲ್ಲರೂ ಮನೆ ಲಕ್ಷ್ಮಿ, ಅವರ ಹೆಸರು ಮಹಾಲಕ್ಷ್ಮಿ, ಅವರು ಬರ್ತಾ ಇದ್ದಾರೆ.
ಹಾ ಹಾ ಹ್ಮ್
ಅವರು ಮಗನ ಕರ್ಕೊಂಡು ಬರ್ತಾ ಇದ್ದಾರೆ.
ಮಗನ ಜೊತೆ ಬರ್ತಾ ಇದ್ದಾರೆ.
ಅವರಿಗೆ welcome ಮಾಡಲು ನಾವು ಸಣ್ಣ ಪುಟ್ಟ ನಮ್ದೇನಾಗುತ್ತೆ ಸೆಲೆಬ್ರೇಷನ್ ಯಾವ ಥರ ಮಾಡ್ತಾರೆ ಆ ಥರ ನಾವು ರೆಡಿ ಆಗಿದ್ದೀವಿ. Preparation we prepared very well,
Preparing very well.
prepared already ಒಳಗಡೆ ಮಾಡಿದ್ದೀವಿ,
ನಾವು ಮೈಕ್ ತಗೊಂಬರ್ಮ,
ಏನ್ ಮಾಡ್ರಿ?
ಪ್ರಿಪೇರ್ಡ್. ನಿಮ್ಗೆ ಗೊತ್ತಿಲ್ಲ, ಮೈಕ್ ಬರುತ್ತೆ.
ಕ್ಲಾರಿಟಿ ಮಸ್ತ್ ಬರ್ತೈತಿ.
ಸೊ ಕ್ರ್ಯಾಕರ್ಸ್ ಇದೆ ಮಿಥುನ್.
ನಾವು ಮೈಕ್ ತಗೊಂಬರ್ತೀವಿ,
ಕ್ರ್ಯಾಕರ್ಸ್ ಬೆಳಗ್ಗೆ lorry.
My assistant is not working well.
ನೀವು ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದ.
ಅಸಿಸ್ಟೆಂಟಿಗೆ ಸಂಬಳ ಕೊಡಲ್ಲ. ಅಸಿಸ್ಟೆಂಟ್ ಮುಖ ತೋರಿಸು. ಅವನಿಗೆ ಏನು ಹೇಳಿದ್ದೆ ನಾನು, ಏನು ಮಾಡ್ತಾ ಇಲ್ಲ ಅಸಿಸ್ಟೆಂಟು. ನೀನು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಿನಗೆ ಐನೂರು ರೂಪಾಯಿ ಕೂಲಿ ಕಟ್ ಮಾಡ್ತೇನೆ.
ಈ ಶಾಟಗಳ ತರ ಬರ್ತೀರೇನಪ್ಪ ನೀವು?
ನಿನಗೆ ಐದು ಎನ್ಫೀಲ್ಡ್ ಹೇಳಿದ್ದೀನಿ ಮಗನೇ, ತಲೆಯಲ್ಲಿ ಇಟ್ಕೋ. ಐದು ಎನ್ಫೀಲ್ಡ್ ಹೇಳಿದ್ದೀನಿ, ಕರೆಕ್ಟ್ ಮಾಡ್ತಾನೆ, ತಲೆ ಕೆಡ್ಸ್ಕೊಬೇಡಮ್ಮ.
ಅಲ್ಲ, ಎಲ್ಲಾರು ಏನ್ ಮಾಡೈತ್ರಿ ಅವ ಒಳಗ್ ಬಿಡಕತ್ತಾರ, ಕಜ್ಜ ಬಿಡಕತ್ತಾರ ಅವ.
ಏನು ಊಟ?
ಏನೈತಿ ಉಣ್ಣಕಂತಾರ ಪಾಪ.
ಯಾರು ಸಚಿನ್ ಅಣ್ಣ? ಊಟ ಸರಿಯಾಗಿಲ್ಲ ಅಂತಲ್ಲ ನೀವು?
Five minus one four Enfield fix ಆಯಿತು.
ಹ್ಮ್
ಸೊ ಅಸಿಸ್ಟೆಂಟು ಇದು ತಂದಿದ್ದಾನೆ.
ಏನೇನೋ ಇದೈತಿಲ್ಲ ಅಡಿಗೆ ಏನು ಏ ಮಾಡ್ಬೇಕು ಅಡಿಗೆ ಏನಿಲ್ಲ, ಪಲ್ಯ ಒಂದ್ ಬಿಟ್ರೆ ಏನಿಲ್ಲ, ರೈಸ್ ಮಾಡ್ಬೇಕು.
ಚಪಾತಿ ಇಲ್ಲ ಏನು ಜಾಸ್ತಿನೇ ಮಾಡಿ ಇಟ್ಬಿಡಕ್ಕಿಲ್ರಿ.
ನೀ ಭಾಳ ಮಾಡಬೇಡ, ನಾವು ಊಟ ಮಾಡಲ್ಲ.
ನಾವು ಊಟ ಮಾಡಲ್ಲಪ್ಪ.
ಸೊ ಸ್ವಲ್ಪ ಅನ್ನ ಸಾಂಬಾರು.
ಅಲ್ಲಿ ನೀವೆಲ್ಲ ಗೊತ್ತು ನಮ್ಗೆ ಏನು ಹೊರಗಡೆ ತಿಂದು ಬಂದಿರಿ ಅಂತ ಗೊತ್ತು.
ಅವ್ರಿಗೆ ಏನು ಪಾರ್ಸಲ್
ಇಲ್ಲಿ ನೋಡ್ರಿ
ಏನು ಊಟ
ಒಂದೊಂದ್ ಪ್ಲೇಟ್ ಪಾನಿಪುರಿ ತಿಂದಿಬ್ರೆ, ಅದು ಬಿಟ್ರೆ ಏನು ತಿಂದಿಲ್ಲ.
ನಮ್ ಡುಮ್ಮ ಸರ್ ಬಂದ್ರು.
ನಾವೇನ್ ಪಾಪ ಮಾಡೀವಿ, ನಮಗೆ ಒಂದೊಂದು ರೂಪಾಯಿ
ನೀವು ತಿನ್ನಲ್ಲ. ಈಗ ಒಂದು ಸ್ನ್ಯಾಕ್ಸ್ ಮಾಡ್ತೀನಿ ನೋಡ, ಹೆಂಗ್ ಮಾಡ್ತೀನಿ ಬರೀ.
Welcome.
ಮಾಡ್ ಬಾ ಮತ್ತೆ ಅನ್ನ ತಿಂದು ಮಕಾಟಿ ಸುಮ್ಮನೆ
ಓಡಾಡಿ ತಿಂತೀನಿ.
ಏಯ್
ಊಟನ ಒಂದೇನ ಮಾಡ್ಕೊಡ್ರೆ ಒಂದೇ ಒಂದೇನಾರ ಬಾ, ಏನೇನು ಮಾಡ್ತೀವಿ ನೋಡು ಬಾ.
ಜೈ ಮಾರ್ಕಾಳಂಬ.
ಅಣ್ಣ, ಇದು ಎಲ್ಲಿ ಸಿಗುತ್ತೆ ಊಟ ಪಾರ್ಸಲ್?
ನಾ ಊಟ ಮಾಡೀನಿ, ಈಗ ಊಟ ತರ್ತೀಯ?
ಅವ್ರಿಗೆ ಕೊಡಕ
ಏ ಹೊರಗಡೆ ಎರಡು ಊಟ ತುಂಬ ಕೊಡ್ದ ತೊಂಬರಪ್ಪ, ಇದಲ್ಲಿ ಕಳ್ಸಿ ಎರಡು ಕಡೆ ತಂಬ ಪಲ್ಯ ಗಿಲ್ಯ ಎಲ್ಲ.
ಆಯ್ತು, ಬಾ ಬಾ, ಕೊಟ್ಟು ಬಂದ್ಬಿಡಮ್ ಬರ್ರಿ.
ಖಾನಾವಳಿ.
ಸಾದಾ ಊಟ ಒಯ್ಯಪ್ಪ.
ಬೋರ್ಡ್ welcome ಅಷ್ಟೇ ಐತಿ. ಹೂ ಮುಂಜಾನೆ ಎರಡು ಹೂವು ಪಟಾಕಿ ಮುಂಜಾನೆ, ಪಟಾಕಿ ಮುಂಜಾನೆ.
ಮುಂಜಾನೆ ಆರ್ ಗಂಟೆಗೆ ಕೊಡ್ತಾರಂತ ಹೂವು.
ಎಂಥವು?
ಬೇಕಂತ್ರ ಅಂದ್ಬಿಟ್ಟಂಟ ನೋಡ.
ಅಲ್ಲೋಡ.
ಎಲ್ರು ಮೂವಿ ಮೂವಿ ನೋಡ್ತಾವ್ರೆ, ನಾವೆಲ್ರು ಇಲ್ಲೇ ಕೂತು ಊಟ ಮಾಡ್ತಾ ಇದೀವಿ.
ಅಲ್ಲಿ ಮೂವಿನೇ ಇಲ್ಲ ಮಾ ತಾಯಿ, ಮೂವಿನೇ ಬಂದಿಲ್ಲ.
ಬರ್ತಿದೆ ಬರ್ತಿದೆ, ಆನ್ ಮಾಡ್ತಾ ಅವ್ರೆ ಸಚಿನ್ ಅವ್ರು ಏನೋ ಮಾಡ್ತಾವ್ರೆ, ಇವರೆಲ್ಲ ಊಟ ಮಾಡ್ತಾರೆ.
ಕೇಳಿ ಸ್ನೇಹಿತರೆ, ಏನು ಗೊತ್ತಾ ಸ್ನೇಹಿತರೆ, ಲೈಫಲ್ಲಿ
ಹ್ಮ್
ಜಾಲಿಯಾಗಿರ್ಬೇಕು ಸ್ನೇಹಿತರೆ, ಲೈಫಲ್ಲಿ jolly jolly jolly, work hard, enjoy the moment.
ಹ್ಮ್ ಹ್ಮ್ Hmm
Family ಜೊತೆ ರೀ ಖಡಕ್ ರೊಟ್ಟಿ ತಿಂದ್ರೆ ಇನ್ನೇನ್ರಿ, ಅದು ಬಿಟ್ಟು
ಹ್ಮ್
ಜೀವನ.
ಪಿಜ್ಜಾ ಬರ್ಗರ್ ತಿಂದು ಈ ಥರ.
ಹಂಗ ಬಂದ್ ಬಂದ್ ಫ್ಯಾಮಿಲಿ.
ನಾಡಿ ಗೆಳೆಯರೇ ಗೆಳೆಯರೇ, ಇವತ್ತು ಅಡಿಗೆ ಮಾಡಕ್ಕೆ ಎಲ್ಲರೂ ಬಂದ್ಬಿಟ್ಟಾರೆ ನೋಡಿ. ನಮ್ಮ ಅಭಿರಾಮ್ ಅವ್ರನ್ನ ಫುಲ್ ಅಭಿರಾಮ್ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾನೆ. ವಿಡಿಯೋ ಬ್ಲಾಗ್ ಅಷ್ಟೇ.